ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಜಯಭೇರಿಯನ್ನು ಸಾಧಿಸಿದ್ದೇ ತಡ ಈಗ ಸಿದ್ದರಾಮಯ್ಯನವರಿಗೆ ನೂರಾನೆ ಬಲ ಬಂದ್ಬಿಟ್ಟಿದೆ. ಅದೇ ಗೆಲುವಿನ ಗುಂಗಿನಲ್ಲಿರುವಂತಹ ಸಿದ್ದರಾಮಯ್ಯನವರು ತಮ್ಮ ವಿರೋಧಿಗಳಿಗೆ ಮತ್ತಷ್ಟು ಸಂದೇಶವನ್ನು ಕೊಡಬೇಕು. ಅವರ ಪಕ್ಷದ ಒಳಗಿರುವ ವಿರೋಧಿಗಳು ಮತ್ತು ಪಕ್ಷದ ಹೊರಗಿರುವಂತಹ B J P J D ಎಸ್ನ ವಿರೋಧಿಗಳಿಗೆ ಉತ್ತರವನ್ನು ಕೊಡೋದಕ್ಕೆ ಈಗ ಸಿದ್ದರಾಮಯ್ಯನವರು ಮುಂದಾಗಿದ್ದಾರೆ. ಇದಕ್ಕೆ ಅವರು ತಮ್ಮ ಹಳೆ ಅಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಅಂದರೆ ಎರಡು ವರ್ಷದ ಹಿಂದೆ ಹೂಡಿದ್ದಂಥ ಅಸ್ತ್ರ ಸಿದ್ದರಾಮೋತ್ಸವ ಅನ್ನೋ ಒಂದು ಅಸ್ತ್ರವನ್ನು ಈಗ ಸಿದ್ದರಾಮಯ್ಯನವರು ಮತ್ತೊಮ್ಮೆ ಹೂಡ್ತಾ ಇದ್ದಾರೆ. ಡಿಸೆಂಬರ್ ಐದನೇ ತಾರೀಕು ದೇವೇಗೌಡರ ತವರು ಜಿಲ್ಲೆ ಹಾಸನದಲ್ಲಿ ಅದ್ದೂರಿ ಸಿದ್ದರಾಮೋತ್ಸವ ಮಾದರಿನಲ್ಲೇ ಸ್ವಾಭಿಮಾನಿ ಸಮಾವೇಶವನ್ನು ಮಾಡಲಿಕ್ಕೆ ಈಗ ಸಿದ್ದರಾಮಯ್ಯನವರು ತಯಾರಿಯನ್ನು ಆರಂಭಿಸಿರೋದು. ಸಿದ್ದರಾಮಯ್ಯನವರ ಬೆಂಬಲಿಗರು, ಸಿದ್ದರಾಮಯ್ಯನವರ ಆಪ್ತ ಸಚಿವರು ಈಗಾಗಲೇ ಸಿದ್ಧತೆಗಳನ್ನು ಆರಂಭಿಸಿದ್ದಾರೆ. ಕೆ ಎನ್ ರಾಜಣ್ಣ ಅದರ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಆರು ಜಿಲ್ಲೆಗಳನ್ನು ಪ್ರಮುಖವಾಗಿ ಟಾರ್ಗೆಟ್ ಮಾಡಿಕೊಂಡು ಈ ಸ್ವಾಭಿಮಾನಿ ಸಮಾವೇಶವನ್ನು ಮಾಡ್ತಿರುವಂಥದ್ದು. ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ, ತುಮಕೂರು, ಕೋಲಾರ ಈ ಎಲ್ಲ ಜಿಲ್ಲೆಗಳಿಂದ ಬೆಂಬಲಿಗರನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ಕೊಂಬಂದು ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವಕ್ಕೆ ಸೇರಿದ್ರಲ್ಲ ಹದಿನೈದು ಲಕ್ಷ ಜನ, ಅದೇ ಮಾದರಿನಲ್ಲೇ ಇದನ್ನು ಕೂಡ ಸಕ್ಸಸ್ ಮಾಡಬೇಕು. ಈ ಮೂಲಕ ನನ್ನ ವಿರೋಧಿಗಳಿಗೆ ಸಂದೇಶವನ್ನು ಕೊಡಬೇಕು. ಏನು ಸಂದೇಶ? ನನ್ನನ್ನು ಟಚ್ ಮಾಡಲಿಕ್ಕೆ ಬರಬೇಡಿ, ನನ್ನನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ತೀನಿ ಅನ್ನೋ ಯೋಚನೆಯನ್ನು ಮಾಡಬೇಡಿ. ನಾನು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯೋದಿಲ್ಲ, ಯಾಕಂದರೆ ಜನ ಬೆಂಬಲ ನನ್ನ ಕಡೆ ಇದೆ. ಕೇವಲ ಒಂದು ಜಾತಿ ಎರಡು ಜಾತಿ ಅಲ್ಲ, ಸಮಸ್ತ ಜನ, ಎಲ್ಲ ಜನಾಂಗದ ಜನರ ಬೆಂಬಲ ನನಗಿದೆ, ಎಲ್ಲ ಜಾತಿಯ ಬಡವರ ಬೆಂಬಲ ನನಗಿದೆ, ಅಹಿಂದ ಸಮುದಾಯದ ಸಿಂಹಶಕ್ತಿ ನನ್ನ ಬೆನ್ನಿಗಿದೆ ಅನ್ನೋದನ್ನು ಸಿದ್ದರಾಮಯ್ಯನವರು ಈಗ ತೋರಿಸೋದಕ್ಕೆ ಹೊರಟಿರೋದು. ಈ ಸಮಾವೇಶದ ಪ್ಲ್ಯಾನ್ ಒಂದು ತಿಂಗಳಿಂದನೇ ರೆಡಿಯಾಗಿತ್ತು. ಮೂಡ ವಿಚಾರ ಸಿದ್ದರಾಮಯ್ಯನವರ ಬುಡಕ್ಕೆ ಬಂದಾಗ ಸಿದ್ದರಾಮಯ್ಯನವರಿಗೆ ಈ ವಿಚಾರದಲ್ಲಿ ಹಿನ್ನಡೆ ಆಗತ್ತೆ, ಅವರ ವರ್ಚಸ್ಸು ಕುಂದಿಸಬಹುದು ಅಂತ ವಿರೋಧಿಗಳು ಏನು ಚಕ್ರವ್ಯೂಹವನ್ನು ರಚನೆ ಮಾಡಿದರು, ಆಗಲೇ ಈ ಸಮಾವೇಶವನ್ನು ಮಾಡಲಿಕ್ಕೆ ತಯಾರಿಯನ್ನು ಆರಂಭಿಸಿದರು. ಈಗ ರಿಸಲ್ಟ್ ಬಂದ ಮೇಲೆ ಇದಕ್ಕೊಂದು ಅಂತಿಮ ರೂಪ ಬಂದಿದೆ. ಈಗ ಡಿಸೆಂಬರ್ ಐದನೇ ತಾರೀಕು ದೇವೇಗೌಡರ ತವರು ಜಿಲ್ಲೆ ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶವನ್ನು ಸಿದ್ದರಾಮಯ್ಯನವರ ಬೆಂಬಲಿಗರು ಆಯೋಜಿಸಿರುವಂಥದ್ದು. ಸೇಮ್ ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ಅಹಿಂದ ಸಮಾವೇಶ ಮಾಡಿದಾಗ ಹುಬ್ಳಿನಲ್ಲಿ ಸಿದ್ದರಾಮಯ್ಯನವ್ರನ್ನ ದೇವೇಗೌಡರು ಉಚ್ಚಾಟನೆ ಮಾಡ್ತಾರೆ. ಸಿದ್ದರಾಮಯ್ಯನವ್ರ ಜೊತೆ H C Mahadevappa, Satish Jarkiholi, M K Somashekar, C M Ibrahim, Kodandaramaiah, ಈ ರೀತಿ ದೊಡ್ಡ ಲಿಸ್ಟ್, ವೆಂಕಟೇಶ್, ಇವ್ರನ್ನೆಲ್ಲರನ್ನೂ ಉಚ್ಚಾಟನೆ ಮಾಡ್ತಾರೆ. ಆಗ ಸಿದ್ದರಾಮಯ್ಯನವರು ಇದೇ ಹಾಸನ ಜಿಲ್ಲೆಯಲ್ಲಿ ಅಹಿಂದ ಸಮಾವೇಶವನ್ನು ಮಾಡ್ತಾರೆ. ಅದಕ್ಕೆ ನಿರೀಕ್ಷೆಗೂ ಮೀರಿ ಲಕ್ಷಾಂತರ ಜನ ಸೇರಿದ್ರು. ಆಗ ಧರ್ಮಸಿಂಗ್ ಮುಖ್ಯಮಂತ್ರಿ ಆಗಿರ್ತಾರೆ ಕರ್ನಾಟಕದಲ್ಲಿ. ಆಗ ಹಾಸನದಲ್ಲಿ ನಡೆದಂತಹ ಅಹಿಂದ ಸಮಾವೇಶ ಇಡೀ ರಾಷ್ಟ್ರದ ಗಮನವನ್ನು ಸೆಳೆಯುತ್ತೆ. ಸೋನಿಯಾ ಗಾಂಧಿ ಅವರು ಸಿದ್ದರಾಮಯ್ಯನವರತ್ತ ನೋಡ್ತಾರೆ. ಸಿದ್ದರಾಮಯ್ಯನಂತಹ ಒಬ್ಬ ಮಾಸ್ ಲೀಡರ್ ನಮ್ಮ ಪಕ್ಷಕ್ಕೆ ಬಂದರೆ ಒಳ್ಳೆಯದು ಅಂತೇಳಿ ಸೋನಿಯಾ ಗಾಂಧಿ ನಿರ್ಧಾರ ಮಾಡ್ತಾರೆ. ಆನಂತರ ಖುದ್ದು ಸೋನಿಯಾ ಗಾಂಧಿ ಅವರೇ ಬೆಂಗಳೂರಿಗೆ ಬಂದು ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಳ್ತಾರೆ. ಅದಕ್ಕೆ ಕಾರಣವಾಗಿದ್ದು ಹಾಸನದಲ್ಲಿ ನಡೆದಂತಹ ಅಹಿಂದ ಸಮಾವೇಶ. ಆ ಸಮಾವೇಶದಲ್ಲಿ ಸೇರಿದಂತಹ ಜನ, ಎಲ್ಲ ಸಮುದಾಯದ ಜನ ಆ ಸಮಾವೇಶಕ್ಕೆ ಬಂದಿರ್ತಾರೆ. ಆ ಸಮಾವೇಶದ ಯಶಸ್ಸು ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಬರೋ ಹಾಗೆ ಮಾಡುತ್ತೆ. ಕಾಂಗ್ರೆಸ್ ಹೈಕಮಾಂಡ್, ಕಾಂಗ್ರೆಸ್ನ ಪ್ರಬಲ ನಾಯಕರೇ ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡ್ಕೊಳ್ತಾರೆ. ಅಲ್ಲಿಂದ ಸಿದ್ದರಾಮಯ್ಯನವರ ರಾಜಕೀಯ ಜೀವನದ ಮತ್ತೊಂದು ಇನ್ನಿಂಗ್ ಶುರು ಆಗುತ್ತೆ. ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಉಪಚುನಾವಣೆ ನಡೆಯುತ್ತೆ. ಅದು ಡಿಸೆಂಬರ್ ಆರನೇ ತಾರೀಕಿಗೆ ನಡೆದಿದ್ದಂತಹ ಚುನಾವಣೆ ರಿಸಲ್ಟ್ ಬಂದಿದ್ದು. ಇದೇ ಡಿಸೆಂಬರ್ ಐದಕ್ಕೆ ಈಗ ಸಿದ್ದರಾಮಯ್ಯನವರು ಹಾಸನದಲ್ಲಿ ಮತ್ತೊಂದು ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಆರಕ್ಕೆ ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ. ಕಾಂಗ್ರೆಸ್ಸಿಗೆ ಸೇರಿದ ಏಳೇ ವರ್ಷಕ್ಕೆ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸ್ತಾರೆ. ಇಡೀ ಭಾರತದಲ್ಲೇ ಕಾಂಗ್ರೆಸ್ ಪಕ್ಷ ಸೇರಿದ ಆರೇ ವರ್ಷದಲ್ಲಿ ಮುಖ್ಯಮಂತ್ರಿ ಪಟ್ಟಕ್ಕೆ ಏರಿದ್ದಂತಹ ಏಕೈಕ ವ್ಯಕ್ತಿ ಸಿದ್ದರಾಮಯ್ಯ ಅನ್ನೋ ಒಂದು ಖ್ಯಾತಿಗೂ ಕೂಡ ಸಿದ್ದರಾಮಯ್ಯನವರು ಪಾತ್ರರಾಗ್ತಾರೆ. ಯಾಕಂದರೆ ಆ ಪಕ್ಷದಲ್ಲಿರುವ ಸಿದ್ಧಾಂತ, ಪಕ್ಷಕ್ಕೆ ಸೇರಿ ಒಂದು ಹತ್ತು ವರ್ಷನಾದರೂ ಅವರು ಪಕ್ಷಕ್ಕಾಗಿ ದುಡಿಬೇಕು, ಆನಂತರ ಅವರಿಗೆ ಒಂದು ಉನ್ನತ ಸ್ಥಾನಮಾನವನ್ನು ಕೊಡೋದು ಆಗಿನಿಂದ ನಡ್ಕೊಂಡ್ಬಂದಿರುವಂತಹ ಸಂಪ್ರದಾಯ. ಆ ಸಂಪ್ರದಾಯವನ್ನು ಸಿದ್ದರಾಮಯ್ಯನವರು ಮುರಿತಾರೆ. ಕಾಂಗ್ರೆಸ್ ಪಕ್ಷ ಸೇರಿದ ಏಳೇ ಆರೇ ವರ್ಷದಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸ್ತಾರೆ. ಅದು ಎಷ್ಟೋ ಜನರ ಕೆಂಗಣ್ಣಿಗೂ ಕೂಡ ಗುರಿಯಾಗತ್ತೆ. ಆದರೆ ವಿಧಿ ಇಲ್ಲ. ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷ ಸೇರಿದ್ದಕ್ಕೆ, ಸಿದ್ದರಾಮಯ್ಯನ ಕಾರಣದಿಂದನೇ ಕಾಂಗ್ರೆಸ್ ಎರಡು ಸಾವಿರದ ಮೂರ ಹದಿಮೂರರಲ್ಲಿ ಅಧಿಕಾರಕ್ಕೆ ಬರುತ್ತೆ. ಅದಾದ ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯನವರ ಅತಿಯಾದ ಆತ್ಮವಿಶ್ವಾಸ ಅವರಿಗೆ ಮುಳುವಾಗತ್ತೆ. ಆಗ ಅವರು ಮೈ ಮರ್ತಿದ್ರಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಹೀನಾಯವಾಗಿ ಸೋಲ್ತಾರೆ. ಕಾಂಗ್ರೆಸ್ ಪಕ್ಷ ಕೂಡ ಮುಗ್ಗರಿಸಿ ಬೀಳತ್ತೆ. ಆದ ತಪ್ಪನ್ನು ಸರಿಪಡಿಸ್ಕೊಂಡು ಮತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷವನ್ನು ಕರ್ನಾಟಕದಲ್ಲಿ ಮತ್ತೊಮ್ಮೆ ಭರ್ಜರಿ ಬಹುಮತದೊಂದಿಗೆ ಅಧಿಕಾರಕ್ಕೆ ತರುವಲ್ಲಿ ಯಶಸ್ವಿ ಆಗ್ತಾರೆ. ಅವರಿಗೆ ಬೆನ್ನೆಲುಬಾಗಿ ನಿಂತವರು ಕನಕಪುರ ಬಂಡೆ ಶಿವಕುಮಾರ್. ಈಗ ಕಾಂಗ್ರೆಸ್ನಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯನವ್ರನ್ನ ಹೇಗಾದರೂ ಮಾಡಿ ಕುರ್ಚಿಯಿಂದ ಇಳಿಸಬೇಕು ಅಂತ B J P J D S ನಾಯಕರು ಲೆಕ್ಕಾಚಾರ ಹಾಕ್ಕೊಂಡಿದ್ರು. ಆದರೆ ಮೂಡಾ ಕೇಸ್ನಿಂದ ಸಿದ್ದರಾಮಯ್ಯನವರಿಗೆ ಎಳ್ಳಷ್ಟು ತೊಂದರೆ ಆಗಲಿಲ್ಲ. ಆ ಕೇಸ್ನಿಂದ ಸಿದ್ದರಾಮಯ್ಯನವರ ಜನಪ್ರಿಯತೆ ಮತ್ತಷ್ಟು ದುಪ್ಪಟ್ಟಾಗತ್ತೆ. ಪ್ರತಿ ಜಿಲ್ಲೆನಲ್ಲೂ ಸಿದ್ದರಾಮಯ್ಯನವರ ಪರವಾಗಿ ಸ್ವಇಚ್ಛೆಯಿಂದ ಜನ ಪ್ರೊಟೆಸ್ಟಿಗೆ ಇಳಿತಾರೆ. ಇದು ಬಿ ಜೆ ಪಿ ನಾಯಕರಿಗೆ ಸ್ವಲ್ಪ ಆತಂಕವನ್ನು ತಂದೊಡ್ಡುತ್ತೆ. ಆದರೆ ಅವರು ಈ ಮೂರು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲುತ್ತೆ, ಆಗ ಸಿದ್ದರಾಮಯ್ಯನವರ ವಿರುದ್ಧ ನಾವು ಮತ್ತಷ್ಟು ಹೋರಾಟ ಮಾಡ್ಬೋದು ಅಂತ ಲೆಕ್ಕಾಚಾರ ಹಾಕಿದರು. ಅವರ ಲೆಕ್ಕಾಚಾರವೆಲ್ಲ ಈಗ ಉಲ್ಟಾ ಪಲ್ಟಾ ಆಯಿತು. ರಾಜ್ಯದಲ್ಲಿ ನಡೆದಂತಹ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿ ಗೆಲುವನ್ನು ಸಾಧಿಸುತ್ತೆ. ಅದಕ್ಕೆ ಸಿದ್ದರಾಮಯ್ಯನವರ ವರ್ಚಸ್ಸು ಕೂಡ ಪ್ರಮುಖವಾಗಿ ಕೆಲಸ ಮಾಡಿರುವಂಥದ್ದು. ಸಿದ್ದರಾಮಯ್ಯನವರು ಮೂರು ಕಡೆನೂ ಒಂದು ಮಾತು ಹೇಳ್ತಾರೆ, ನಾನು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂದರೆ ನೀವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಡಿ, ಆಗ ನಾನು ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅನ್ನೋ ಒಂದು ಮಾತನ್ನು ಹೇಳಿದ್ರು. ಈ ಜನಗಳು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಲಿ ಅಂತಾನೆ ಈ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮತ ಹಾಕಿದ್ದಾರೆ ಅನ್ನೋ ಮಾತು ರಾಜಕೀಯ ಪಡಸಾಲಿನಲ್ಲಿ ಕೇಳಿ ಬರ್ತಿರುವಂಥದ್ದು. ಈಗ ತಮ್ಮ ವಿರೋಧಿಗಳು ತಮ್ಮ ತಂಟೆಗೆ ಇನ್ಯಾವತ್ತೂ ಬರಬಾರದು ಅಂತ ಲೆಕ್ಕಾಚಾರ ಹಾಕಿರುವಂಥ ಸಿದ್ದರಾಮಯ್ಯ ಹಾಸನದಲ್ಲಿ ಡಿಸೆಂಬರ್ ಐದನೇ ತಾರೀಕು ಅದ್ಧೂರಿ ಸಮಾವೇಶವನ್ನು ಮಾಡುವ ಮೂಲಕ ಅವರ ಪಕ್ಷದಲ್ಲಿರುವಂತಹ ಹಿತಶತ್ರುಗಳು J D S B J P ನಾಯಕರಿಗೆ ಮತ್ತು ರಾಷ್ಟ್ರಮಟ್ಟದ ನಾಯಕರಿಗೆ ಸಂದೇಶ ಕೊಡೋದಕ್ಕೆ ಹೊರಟಿರೋದು ನಿಜಕ್ಕೂ ತುಂಬಾ ಕುತೂಹಲ ಮೂಡಿಸ್ತಾ ಇದೆ.